ಬೆಳಗ್ಗೆ ಒಂದು ಹನ್ನೊಂದು ಗಂಟೆಯಿಂದ ಮಳೆ ಸ್ಟಾರ್ಟ್ ಆದ್ದು. ಇವಾಗ ಸಹ ಮಳೆಯೇ ನಿಲ್ಲಿಲ್ಲ, ಅಂದರೆ ಜೋರು ಮಳೆ. ಜೂಲಿ ಜೂಲಿ, ಕತ್ತಲು ನೋಡಿ ನಿಮಗೆ ಅಡಿಕೆ ತೋಟದಲ್ಲಿ ಸಹ. ನೋಡಿ ಹರಿವೆ ಚಿಕ್ಕ ಚಿಕ್ಕ ಉಂಟು, ಬೆಳೀತಾ ಉಂಟು ಎಲ್ಲ ಕಡೆ ನೋಡಿ. ಹೀಗೆ ಇರ್ತದೆ ಚಿಕ್ಕ ಇರುವಾಗ. ಇದು ನಾನು ಹಾಕಿದ್ದು ಬೀನ್ಸ್ ಗಿಡ ಆಗಿದೆ ನೋಡಿ, ಎರಡೆರಡು ಹಾಕಿದ್ದೆ. ಆಚೆ ಒಬ್ಳಿದ್ದಾಳೆ ನೋಡಿ ಅಂತೆ, ಮೂರು ಫ್ರೆಂಡ್ ಒಟ್ಟಿಗೆ ಇದ್ದಾರೆ. ಜನವರಿಯಿಂದ ಡಿಸೆಂಬರ್ ಹೇಗೆ ಬಂತು ಅಂತಲೇ ಗೊತ್ತಾಗೋದಿಲ್ಲ. ನಿಮಗೆ ಸಹ ಹೀಗೆ ಅನಿಸ್ತದ ಅಂತ ಹೇಳಿ. ಎಂಥ ವರ್ಕಿಗೆ ಸಹ ಹೋಗಲಿ, ಎಲ್ಲಿ ಹೋಗಲಿ, ನಂದು ವರ್ಕ್ ಆಗದೆ ಅವ ಅಲ್ಲಿಂದ ರಿಟರ್ನ್ ಬರೋದಿಲ್ಲ, ವೆಯ್ಟ್ ಮಾಡ್ತಾ ಇರ್ತಾನೆ ನನಗೆ. ಮಗಳಿಗೆ ಇಡುದಾಯ್ತಾ ನಾನು ತಿನ್ನಲಿ ಅಂತ. ಅಮ್ಮ ಬಂದು ಹುಡುಕಿದೆ, ಇವಳು ಇಲ್ಲಿ ಬಂದು ಮಣ್ಣಲ್ಲೆಲ್ಲ ಆಟಾಡಿ ನಿಂತಿದ್ದಾಳೆ. ಎಂತ ಗೊತ್ತುಂಟ, ಈ ಮಣ್ಣು ಮತ್ತು ಇವಳ ಕಲರ್ ಗೊತ್ತಾಗೋದಿಲ್ಲ ಅಂತ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಂತ ಗೊತ್ತುಂಟಾ, ನಿನ್ನೆಯಿಂದ ಮಳೆ ಆಯಿತಾ. ನಿನ್ನೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಯಿಂದ ಮಳೆ ಸ್ಟಾರ್ಟ್ ಆದ್ದು. ಇವಾಗ ಸಹ ಮಳೆಯೇ ನಿಲ್ಲಿಲ್ಲ, ಅಂದರೆ ಜೋರು ಮಳೆ ಇಲ್ಲ ಮಂಗಳೂರು ಥರ, ಮತ್ತು ಎಲ್ಲರಿಗೆ ಹೊಳೆಯಲ್ಲೆಲ್ಲ ನೀರು ಬರುವಷ್ಟೆಲ್ಲ ಮಳೆ ಇಲ್ಲ, ಅಂದರೆ ಬರ್ತಾನೇ ಉಂಟು, ಇವಾಗ ಸಹ ಬರ್ತಾನೇ ಉಂಟು. ನಿನ್ನೆ ಅಡಿಕೆ ತೆಗಿಲಿಕ್ಕೆ ಬಂದಿದ್ರು ಆಯಿತಾ. ಮತ್ತು ಮಂಜು ಅಂತ ಹೇಳಿದರೆ ಅಷ್ಟು ಮಂಜು, ಆ ಮಂಜಲ್ಲಿ ಅಡಿಕೆ ಹಣ್ಣು ಯಾವುದು ಕಾಯಿ ಯಾವುದು ಗೊತ್ತಾಗೋದಿಲ್ಲ ಅಂಥೇಳಿ ಅವರು ಮಧ್ಯಾಹ್ನ ಹೋದರು. ಮತ್ತು ಅಡಿಕೆ ತೆಗೆದದನ್ನೆಲ್ಲ ಅಂಗಳಕ್ಕೆ ಸಾಗಿಸಾಯ್ತು. ಇನ್ನೂ ಕೂಡ ಅರ್ಧ ತೋಟದುಂಟು. ಇವತ್ತು ಸಹ ಮಳೆ ಕಾಣೋದಿಲ್ಲ, ಕತ್ಲು ಅಂತ ಹೇಳಿ ಬರಲಿಲ್ಲ. ಈಗ ಹತ್ತು ಗಂಟೆ ಕಳೆಯಿತು, ಹತ್ತು ಕಾಲಾಗ್ತಾ ಬಂತು, ಏಳು ಗಂಟೆ ಥರ ಉಂಟು. ಅಷ್ಟು ಸಹ ಮೋಡ ಮತ್ತು ಮಳೆ ಹನಿತಾ ಉಂಟು. ನಿಮ್ಮ ಕಡೆ ಎಲ್ಲ ಹೇಗೆ ಉಂಟು ಅಂತ ಹೇಳಿ. ಮತ್ತು ಇವತ್ತು ನಮ್ಮ ಈ dakshina Kannada ದಲ್ಲಿ ಮಳೆಗೆ ಸ್ಕೂಲಿಗೆಲ್ಲ ರಜೆ, ಇವತ್ತು ಮಂಗಳವಾರ. ಹಾಗೆ ಅಷ್ಟು ಮಳೆ. ನಿಮಗೆಲ್ಲ ಮಳೆ ಉಂಟಾ ಅಂತ ಹೇಳಿ, ಅಂದರೆ ಬೆಂಗಳೂರು ಸೈಡು ಮತ್ತು ಆಚೆ ಮೇಲೆಗಡೆ ಎಲ್ಲ ನನಗೆ ಎಲ್ಲ ಕೆಲವೆಲ್ಲ ಇರ್ತಾರಲ್ಲ ಸಬ್ಸ್ಕ್ರೈಬರ್ಸ್, ಆಚೆ ಚಿತ್ರದುರ್ಗ, ದೊಡ್ಡಬಳ್ಳಾಪುರ ಆಚೆ ಎಲ್ಲ ಉಂಟಾ ಅಂತ ಹೇಳಿ ಆಯಿತಾ. ಜೂಲಿ ಜೂಲಿ, ಮಳೆಗೆ ಇವರಿಗೆ ಸಹ ಉದಾಸೀನ ಮಳೆ. ಹಾಗೆ ಅಡಿಕೆ ಇಷ್ಟು ತಂದು ಹಾಕಿದ್ದುಂಟು, ಇನ್ನೂ ಸಹ ಉಂಟು ತೋಟದಲ್ಲಿ ಕೊಯ್ಲಿಕ್ಕೆ ಬಾಕಿ ಇರೋದು. ವೆದರ್ ನೋಡಿ, ಕತ್ತಲು ನೋಡಿ ನಿಮಗೆ ಅಡಿಕೆ ತೋಟದಲ್ಲಿ ಸಹ ಕತ್ತಲು. ಹಾಗೆ ಅವ್ರು ಬರಲಿಲ್ಲ ಇವತ್ತು ಅಡಿಕೆ ತೆಗಿಲಿಕ್ಕೆ.
ಲೈಟಾಗಿ ಮಳೆ ಬರ್ತುಂಟು. ಇವರು ಹೊರಗೆ ಬರುವವರು ನಿನ್ನೆ ಸಹ ಮಧ್ಯಾಹ್ನ ತನಕ ಒದ್ದೆ ಹಾಕ್ಕೊಂಡು ಹುಲ್ಲು ತಿಂದಿದ್ದಾರೆ, ಅದಕ್ಕೆ ಈಗ ಸಹ ಬಿಟ್ಟದ್ದು, ನನಗೆ ಸುಲಭ ಆಗ್ತದಲ್ಲ ಅಂತ. ಮಳೆಗಾಲದ ಹಾಗೆ ಉಂಟು, ಮಳೆಗಾಲಕ್ಕಿಂತ ಸಹ ಬೇರೆ ಸಿಚುವೇಶನ್. ಅಂದರೆ ಇಷ್ಟು ಕತ್ತಲಾಗುವುದಿಲ್ಲ ಮಳೆಗಾಲದಲ್ಲಿ. ಅಪ್ಪ ಹರಿವೆ ಮಾಡಿದ್ರು ನೋಡಿ, ಹರಿವೆ ಚಿಕ್ಕ ಚಿಕ್ಕ ಉಂಟು, ಬೆಳೀತಾ ಉಂಟು ಎಲ್ಲ ಕಡೆ ನೋಡಿ. ಹೀಗೆ ಇರ್ತದೆ ಚಿಕ್ಕ ಇರುವಾಗ, ಅಂದರೆ ಮೇಲಿಂದ ನೋಡುವಾಗ ಎಂತ ಕಾಣುವುದಿಲ್ಲ, ಚಿಕ್ಕ ಚಿಕ್ಕ ಉಂಟಲ್ಲ. ಇದೇ ಬೆಳೆದು ಎತ್ತರ ಎತ್ತರ ಆದಮೇಲೆ ಪಲ್ಯಕ್ಕೆ ಸೇಲಿಗೆಲ್ಲ ಕೊಡಲಿಕ್ಕೆ ಆಗ್ತದೆ.
ಟ್ಯಾಂಕ್ ಏನೋ ತುಂಬ ಕಾವಲೆ ಹಾಕ್ತಾರೆ.
ಹೀಗೆ ಹೀಗೆ ಇದು ನಾನು ಹಾಕಿದ್ದು ಬೀನ್ಸ್ ಗಿಡ ಆಗಿದೆ ನೋಡಿ, ಎರಡೆರಡು ಹಾಕಿದ್ದೆ.
ಹೆಚ್ಚು ತೀನು ಚೆಕಚ್ಚು ಒಟ್ಟ ಬರಲು.
ಇಲ್ಲಿ ಹಾಗೆ ಆಗಿದೆ.
ತೌಣಿಗೆ.
ಇಲ್ಲಿ ನೋಡಿ, ಇಲ್ಲಿ ಒಂದು ಬರ್ತಾ ಉಂಟು ಅಷ್ಟೇ. ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ನೋಡಿದರೆ ಇಲ್ಲೊಂದು ದೊಡ್ಡ ಮರ ಬಿದ್ದಿತ್ತು, ಪೇರಳೆದು ಮರ. ಅದೆಲ್ಲ ಕ್ಲಿಯರ್ ಆಗಿ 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 ನೋಡಿ ಇವಾಗ ಒಂದು ಪೇರಳೆ ಗಿಡ ಅದರದ್ದೇ ಇತ್ತು. ಅಪ್ಪ ಅದನ್ನು ಬಿಟ್ಟಿದ್ದಾರೆ, ಯಾಕಂದರೆ ಮುಂಚೆದೊಂದು ಗಿಡ ಇತ್ತಲ್ಲ ಅಂತ ಹೇಳಿ. ಅದೆಷ್ಟು ಸುಮಾರು ವರ್ಷ ಆಗಿತ್ತು ಅದಕ್ಕೆ, ಮೂವತ್ತು ವರ್ಷದಷ್ಟು ಆಗಿತ್ತು ಆ ಗಿಡಕ್ಕೆ, ಆ ಮರಕ್ಕೆ, ಅದಕ್ಕೆ ಬಿಟ್ಟಿದ್ದಾರೆ. ಇವಾಗ ಇಲ್ಲೆಲ್ಲ ಕ್ಲಿಯರ್ ಆಗಿದೆ. ಮುಂಚೆ ಇದ್ದ ಸ್ಪೇಸಿಗೂ ಇವಾಗಕ್ಕೂ ನೋಡಿ ಎಷ್ಟು ಡಿಫ್ರೆನ್ಸ್ ಉಂಟು ಅಂತ. ಆ ಮರದ್ದು ಇದು ತೊಗಟೆ ಎಲ್ಲ ಇಲ್ಲಿ ಉಂಟು ನೋಡಿ, ತೊಗಟೆ ಅಲ್ಲ ಕಾಂಡಗಳು ಕಟ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇದು ತೊಂಡೆಕಾಯಿದು ಚಪ್ಪರ, ಇದು ಅಚ್ಚಕ್ಕ ಕೊಟ್ಟದ್ದು ಬಳ್ಳಿ, ಊರಿದು ತೊಂಡೆ. ಆದಾಗ ನಾನು Vlog ಮಾಡ್ತೇನೆ. ಅಕ್ಕ ಕೇಳ್ತಿದ್ಲು ಚಪ್ಪರಕ್ಕೆ ಹೋಗಿದ ಬಳ್ಳಿ ಅಂತ, ಬಳ್ಳಿ ಚಪ್ಪರಕ್ಕೆ ಹೋಗಿದೆ. ಸ್ವಲ್ಪ ಬಿಸಿಲು ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಅಂದರೆ ಮಳೆ ನಿಂತಿತು, ಚೂರು ಚೂರು ಬೆಳಕಾಗ್ತಾ ಬಂತು. ನಮ್ಮ ಕೂರ ಬಂದಿದ್ದಾನೆ, ನಾನು ಮತ್ತು ಕೂರ ಸೊಪ್ಪಿಗೆ ಹೋಗ್ತಿದ್ದೇವೆ. ಕೂರ ಬೆಳಗಿದ ವರ್ಕೆಲ್ಲ ಆಯಿತು. ಇವತ್ತು ಅಡಿಕೆ ಸುಳಿಲಿಕ್ಕೆ ಬಂದಿದ್ದಾರೆ. ಆ್ಯಕ್ಚುಲಿ ಅಡಿಕೆ ತೆಗೆಯುವವರು ಬರಬೇಕಿತ್ತು ಇವತ್ತು, ಮಳೆ ಬರ್ತದಲ್ಲ ಅಂಥೇಳಿ ಬರಲಿಲ್ಲ, ಕಾಣೋದಿಲ್ಲ ಅಂತ. ನಾಳೆ ಬರ್ಬೋದು, ಹೀಗೆ ವೆದರ್ ಇದ್ದರೆ ನಾಳೆ ಬರ್ಬೋದು. ನಾನು ಅವರ ಅಡಿಕೆ ಸುಳಿಯೋರಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಈಗ ಬಂದೆ ಸೊಪ್ಪಿಗೆ. ಯಾವಾಗಲೂ ಇಷ್ಟೊತ್ತಿಗೆ ಸೊಪ್ಪು ಆಗ್ತಿತ್ತು, ನನಗೆ ಇವತ್ತು ಲೇಟ್. ಎಂತಂದರೆ ಈ ವೆದರಿಗೆ ಉಂಟಲ್ಲ, ವರ್ಕು ಹೋಗುವುದಿಲ್ಲ, ತಲೆ ಓಡುವುದಿಲ್ಲ, ಹಾಗೆ ಒಂಥರ ಉದಾಸೀನ ಉದಾಸೀನ ಅನ್ನಿಸ್ತದೆ ವರ್ಕ್ ಮಾಡಲಿಕ್ಕೆ.
ಅಂದರೆ ಚೆಂದ ಬಿಸಿಲಿದ್ರೆ ಖುಷಿ ಅನಿಸ್ತದೆ ನನಗೆ. ಹಾಗೇನೆ ಮೋಡ ಮತ್ತು ಈ ಥರ ಕತ್ತಲು ಕತ್ತಲಿದ್ರೆ ಉಂಟಲ್ಲ, ಗಂಟೆ ಆಗಲಿಲ್ಲ ನಿದ್ದೆ ಬರೋ ಥರ ಅನಿಸ್ತಿರ್ತದೆ. ಈಗ ಸಹ ನಿದ್ದೆ ಬರ್ತಾ ಉಂಟು ನನಗೆ, ಆದರೆ ವರ್ಕ್ ಆಗಬೇಕಲ್ಲ ಅಂತೇಳಿ ಬಂದೆ. ದನಗಳನ್ನು ಮನೆ ಹತ್ರ ಕಟ್ಟಿದ್ದು, ಮಂಗು ಈಚೆಗಡೆ ಬಂದಳು ಅಂತ ಹೇಳಿ ಪುಟ್ಟ ಕನಸ್ತ ಕರ್ಕೊಂಡು ಬಂದೆ. ಅದಕ್ಕೆ ಈಗ ನಾನು ಸಲ್ಲಿಗೆ ಸೊಪ್ಪಿಗೆ ಬಂದೆ. ಎಲ್ಲಿ ಎಂಥ ಸೊಪ್ಪುಂಟು ಗೊತ್ತಿಲ್ಲ, ಹೋಗ ಬನ್ನಿ. ಅವಳದು ಫ್ರೆಂಡ್ ನೋಡಿ ಮೂವರಿದ್ದಾರೆ, ಕೆಳಗೊಂದು ಮೇಲೆ ಒಂದು ಕೂತ್ಕೊಂಡಿದೆ, ಆಚೆ ಒಬ್ಳಿದ್ದಾಳೆ ನೋಡಿ ಅಂತೆ. ಮೂರು ಫ್ರೆಂಡ್ ಒಟ್ಟಿಗೆ ಇದ್ದಾರೆ. ಇವತ್ತು ಸಹ ಮೂರು ನೆಲ್ಲಿಕಾಯಿ ಸಿಕ್ಕಿತು. ಮಳೆಗೆ ಸ್ವಲ್ಪ ನೆಲ್ಲಿಕಾಯಿ ಬಿದ್ದಿದೆ. ನಾನು ಉಂಟಲ್ಲ ಇಲ್ಲಿ ಬಂದರೆ ಒಂದು ಅರ್ಧ ಗಂಟೆಯಷ್ಟು ಸಹ ಹುಡುಕ್ತೇನೆ, ಅಷ್ಟು ಸಹ ಅದೊಂದು ಕ್ರೇಜು. ಇವಾಗ ಸಹ ಎಲ್ಲಾದ್ರು ಸಿಗ್ತದಾ ಅಂತ ನೋಡ್ತಿದ್ದೇನೆ. ನನಗೆ ಅಷ್ಟು ಸಹ ಇಷ್ಟ ಅಂದರೆ ಹುಡುಕಲಿಕ್ಕೆ ತುಂಬ ಇಷ್ಟ. ಅದೊಂದು ಒಂದು ಸಿಕ್ಕಿದರೆ ಇನ್ನೊಂದು ಸಿಗ್ತದಾ, ಇನ್ನೊಂದು ಸಿಕ್ಕಿದರೆ ಇನ್ನೊಂದು ಸಿಗ್ತದಾ ಅಂತ ಹುಡುಕೋದು, ಆ ಥರ. ಸೊಪ್ಪಾಯಿತು, ಕಟ್ಟಿದ್ದೇನೆ. ಇವಳನ್ನೊಂದು ಬದಲಿಸಬೇಕು ಪುಟ್ಟಕ್ಕನನ್ನು. ಈ ಮಂಗು ಇಲ್ಲಿ ಹೀಗಾಗಿ ಇಲ್ಲಿ ಹೀಗಾಗಿ ಒಂದು ಸುತ್ತಾಗಿ ನನ್ನ ಹತ್ರದಿಂದಾಗಿ ಈಗ ಎಲ್ಲಿ ಹೋಗಿದ್ದಾಳೆ ಕಾಣ್ತಿಲ್ಲ ಮಾತ್ರ. ನಂಗೆ ಅವಳನ್ನು ಹುಡುಕ್ಲಿಕ್ಕೆ ಒಂದು ಕಷ್ಟ ಆಗೋದು. ಸೊಪ್ಪಾಯಿತು, ಈಗ ಮನೆಗೆ ಹೋಗ್ತಿದ್ದೇನೆ. ಎಂತಂತ ಹೇಳಿದರೆ ಇದು ಡಿಸೆಂಬರ್ ಮಂತ್ ಸ್ಟಾರ್ಟ್ ಆಯ್ತಲ್ಲ, ಜನವರಿಯಿಂದ ಡಿಸೆಂಬರ್ ಹೇಗೆ ಬಂತು ಅಂತಲೇ ಗೊತ್ತಾಗೋದಿಲ್ಲ. ನಿಮಗೆ ಸಹ ಹೀಗೆ ಅನಿಸ್ತದ ಅಂತ ಹೇಳಿ, ಯಾಕಂದರೆ ಎಷ್ಟು ಫಾಸ್ಟಾಗಿ ಹೋಯಿತು ಒಂದು ವರ್ಷ ಅಂತ ಅನಿಸ್ತದೆ ನನಗೆ. ಅದು ಜನವರಿಲಿ ಮೈನ್ ಮೈನ್ ಇಂಪ್ ಅಂದರೆ ನಂದು ಈ ವರ್ಷದಲ್ಲಿ ನನ್ನ ಎಂಗೇಜ್ಮೆಂಟ್, ಮದುವೆ ಅದರ ಅದರಲ್ಲೇ ನಾಲ್ಕೈದು ತಿಂಗಳು ಐದಾರು ತಿಂಗಳು ಹೋಗಿದೆ ಅಲ್ಲ. ಹಾಗೆ ಉಂಟಲ್ಲ, ಈ ವರ್ಷ ಎಷ್ಟು ಬೇಗ ಹೋಯಿತು ಅಂತ ನನಗೆ ಅನಿಸ್ತಾ ಉಂಟು. ಅಂದರೆ ಮೊನ್ನೆ ಮೊನ್ನೆ ಅಷ್ಟೇ ನನಗೆ ಆ್ಯಕ್ಸಿಡೆಂಟ್ ಆಗಿತ್ತು, ಜನವರಿಯಲ್ಲಿ ಫೆಬ್ರವರಿಯಲ್ಲಿ ಆ್ಯಕ್ಸಿಡೆಂಟ್ ಆಗಿತ್ತು ಅಂತ ಈಗಲೂ ಹಾಗೆ ಅನಿಸ್ತದೆ ಅಂತ. ವರ್ಷ ಹೇಗೆ ಹೋಯಿತು, ಈ ವರ್ಷ ತುಂಬ ಬೇಗ ಹೋಯಿತು ಅಂತ ಅನಿಸ್ತದೆ. ನಿಮಗೆ ಎಂತ ಅನಿಸ್ತದೆ ಅಂತ ಕಮೆಂಟಲ್ಲಿ ಹೇಳಿ ಆಯಿತಾ. ಸೊಪ್ಪಾಗೋ ತನಕ ಇವಾಗ ಕಾಯ್ತಾ ಇದ್ದ ರೋಡಲ್ಲಿ ಕೂತ್ಕೊಂಡು ಶುಭನ. ಹ್ಞೂ ಇವನು ಆ್ಯಕ್ಚುಲಿ ಜೋರಾಯ್ತಾ, ಮನೆಗೆ ಯಾರಾದರೂ ಬಂದರೆ, ಈಗ ಕೆಲಸಕ್ಕೆ ಬಂದರೆ, ವರ್ಕಿಗೆ ಬಂದರೆ ಬೊಗಳುದು, ಗಟ್ಟಿ ಬೊಗಳ್ತಾನೆ, ಕಚ್ಚಲಿಕ್ಕೆಲ್ಲ ಹೋಗ್ತಾನೆ. ಆದರೆ ನನಗೆ ಫೇವ್ರೇಟ್, ನಾನು ಎಂಥ ವರ್ಕಿಗೆ ಸಹ ಹೋಗಲಿ, ಎಲ್ಲಿ ಹೋಗಲಿ, ನಂದು ವರ್ಕ್ ಆಗದೆ ಅವ ಅಲ್ಲಿಂದ ರಿಟರ್ನ್ ಬರೋದಿಲ್ಲ, ವೆಯ್ಟ್ ಮಾಡ್ತಾ ಇರ್ತಾನೆ ನನಗೆ. ಟಿಂಕಿ ಹಾಗೆಲ್ಲ, ಟಿಂಕಿ ಒಮ್ಮೆ ಬರ್ತಾನೆ ನನ್ನೊಟ್ಟಿಗೆ ಸೊಪ್ಪಿನ ತನಕ, ಮತ್ತು ನಾನಲ್ಲಿ ಸೊಪ್ಪು ಹಿರಿಯುವಾಗ ಸೀದಾ ರಿಟರ್ನ್ ಮನೆಗೆ ಬರ್ತಾನೆ. ಇವನು ವೆಯ್ಟ್ ಮಾಡ್ತಾ ಇರ್ತಾನೆ ರೋಡಲ್ಲಿ, ಹಾಗೆ ಇಷ್ಟ. ಮತ್ತು ಇವ ಸ್ವಲ್ಪ ಜಗಳ ಮಾಡೋದು ಸಹ ಜಾಸ್ತಿ ಟಿಂಕಿ ಹತ್ರ.
ಮಧ್ಯಾಹ್ನ ಊಟ ನನಗೆ ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳುವಷ್ಟು ಟೈಮ್ ಇರಲಿಲ್ಲ, ಅದಕ್ಕೆ ಹಾಗೆ ಹಾಕಿ ಮೊಸರು ಹಾಕಿ.
ಮೊಬೈಲ್ ಅಂತ ಬೆಟ್ಲಿಗೆ ಬೆಟ್ಟಿಂದ ಕಾಂಚ ಕಿತ್ತಿ ಕಾಣ್ತಾ ಇದೆ ಅಂತ ತುಜ ಕುಟಿಗೆ ಉಡ್ಬಗು ಕಾಯ್ತದೆ ಕಾಣ್ತದೆ ಕಿತ್ತಿದೆ ಮಗ್ಗೆ ತೌಸಗಿ ಮಗೆ ತಾತೆ ತಾಕಿಗಿ ಹೇಗೆ ಮಗೆ ಕಾಯ್ತೆ ते पेजी ಜನ ಸಾಕಿಟ್ಲೆ ಸುರ್ನಾಗ ಅಂತ
ಅಪ್ಪ ಹೇಳುದು ಎಂತ ಫೋನಲ್ಲಿ ನೋಡುವವರು ಎಷ್ಟು ತರಕಾರಿ ತಿಂತೀನಿ ಅಂತ ಅಂದ್ಕೊಳ್ಬೋದು ಅಂತ. ಈ ಊಟಕ್ಕಿಂತ ಜಾಸ್ತಿ ಇದು ಪಲ್ಯ ಇದು ಉಂಟು, ಇದು ಉಂಟು.
ಬಿಟ್ಲಿಗೆ ಗಣೇಶ ಬಿಟ್ಲೆ ಆಸೆ ಲಾಗದು ಗಣೇಶ ಆಸೆ ಲಾಗದು
ಆ ಗಣೇಶ್ ಅವರಿಗೆ ಆಸೆ ಆಗ್ಬೋದಂತೆ, ಅವರಿಗೆ ಉಂಟು, ಬರುವಾಗ ಮಾಡಿಕೊಡುವ.
ಕೆಲಸ ಉಂಟು ಅಂತ ತಗೋಣ.
ಈಗ ಮೂರು ಗಂಟೆ ಆಯಿತು ಮಧ್ಯಾಹ್ನ, ಚಹಾ ಎಲ್ಲ ಕುಡಿದು ನಾನು ಅಲ್ಲಿಗೆ ಹೊರಟೆ. ಇವಾಗ ವೆದರ್ ನೋಡಿ ಅಂತೆ, ಈಗ ಬಿಸಿಲು ಬಂತು. ಮಧ್ಯಾಹ್ನ ಒಂದು ಎರಡೂವರೆ ಮೇಲೆ ಬಿಸಿಲು ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕಿಂತ ಮುಂಚೆ ಮೋಡ ಇತ್ತು. ಚಹಾ ಎಲ್ಲ ಕುಡ್ದಾಯಿತು, ಇವಾಗ ಹುಲ್ಲಿಗೆ ಬಂದೆ. ಇವತ್ತು ತೋಟಕ್ಕೆ ಹೋಗ್ತಿಲ್ಲ, ನಮ್ಮದು ಇಲ್ಲಿ ಮನೆ ಹತ್ತಿರವೇ ಅಪ್ಪ ನೇಂದ್ರದ ಗೊನೆ ಆಗ್ತದಲ್ಲ, ಅದರದ್ದು ಬಾಳೆ ಗಿಡ ನೆಟ್ಟಿದ್ದಾರೆ. ಅದರ ಕೆಳಗಡೆ ಸುಮಾರು ಸ್ಪೇಸಲ್ಲಿ ಹುಲ್ಲುಂಟು, ಅದನ್ನು ಕ್ಲೀನ್ ಮಾಡಿ ಇಡು ಅಂತ ಹೇಳಿದ್ದಾರೆ ಅಪ್ಪ. ಯಾಕಂದರೆ ಇನ್ನು ಸ್ವಲ್ಪನೇ ಸ್ವಲ್ಪ ಟೈಮ್ ಹೋದ್ಮೇಲೆ ಅಪ್ಪ ಅದರದ್ದು ಬುಡ ಚಿಕ್ಕ ಚಿಕ್ಕದು ನೆಡಲಿಕ್ಕುಂಟು, ಹೊಸತ್ತು ಬುಡ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಇಡಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ಹುಲ್ಲೊಂದು ಕ್ಲೀನ್ ಮಾಡಿಬಿಟ್ರೆ ಮತ್ತೆ ಅವ್ರು ಮಾಡ್ತಾರೆ, ಗುಂಡಿ ಎಲ್ಲ ತೆಗೆದು ಅವ್ರು ಮಾಡ್ತಾರೆ ಅಪ್ಪ. ಈಗ ಹುಲ್ಲು ಮಾಡುವ. ಇಬ್ಬರು ಇದ್ದಾರೆ ನನ್ನೊಟ್ಟಿಗೆ, ಟಿಂಕಿ ಮತ್ತು ಇವನು ರಿಂಕಿ. ಹ್ಞೂ ಯಾಕೆ ಬಂದದಾ? ಯಾಕೆ ಮಿಡತೆ ಹಿಡ್ಕೊಡ್ತೇನೆ ಅಂತನಾ? ಹಾಂ ರಿಂಕಿ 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 ರಿಂಕಿ. ಹುಲ್ಲಾಯಿತು, ಹೀಗೆ ಕ್ಲೀನ್ ಮಾಡಿದ್ದು. ಇಷ್ಟು ಎಲ್ಲ ಕ್ಲೀನ್ ಮಾಡಿ ಇಲ್ಲೊಂದು ಕಟ್ಟ ಹುಲ್ಲುಂಟು ನೋಡಿ. ಅಪ್ಪ ಬಂದರು ಹೊರಿಸ್ಲಿಕ್ಕೆ. ಇವ ಇದ್ದಾನೆ ಮಾತ್ರ, ಎಂತ ಸಹ ಸಿಗಲಿಲ್ಲ ಇವನಿಗೆ ತಿನ್ನಲಿಕ್ಕೆ. ಆದರೂ ಒಂದು ಲಾಸ್ಟ್ ಹೋಪ್ ತನಕ ಸಹ ಇದ್ದಾನೆ, ಅನ್ನು ಹುಲ್ಲು ಹೊತ್ಕೊಂಡು ಹೋಗೋ ತನಕ ಆದರೆ ಏನಾದ್ರು ಸಿಗ್ಬೋದು ಅಂತ. ಇವಳು ಬಂದ್ಲು, ಇವಳೊಬ್ಬಳೇ ಬಂದದ್ದು, ಪುಟ್ಟಕ್ಕ ಬರಬೇಕಷ್ಟೇ. ಮಗಳಿಗೆ ಇಡುದಾಯ್ತ ನಾನು ತಿನ್ನಲಿ ಅಂತ, ಅಮ್ಮ ಬಂದು ಕುಡಿಯುದು. ಅವಳು ತೆಗೆದಿಡುದು ಅಮ್ಮನಿಗೆ. ಇಬ್ಬರು ಸಹ ಬಂದರು, ಪುಟ್ಟಕ್ಕ ಸಹ ಬಂದಳು, ಕಟ್ಟಿ ಐತೆ. ಅವಳಿಗೊಂದು ಖುಷಿ, ಅಮ್ಮ ಬಂದ್ಲು ಅಮ್ಮ ಬಂದ್ಲು ಅಂತ. ಇವತ್ತು ಡೈರಿಯಿಂದ ಬಂದಾಗ ಲೇಟಾಯಿತು ಚೂರು, ನಂಗೆ ಬೇರೆ ವರ್ಕ್ ಇತ್ತು. ಹಾಗೆ ಇವಳನ್ನು ಹುಡುಕ್ತಾ ಹುಡುಕ್ತಾ ಎಲ್ಲ ತೋಟ ಎಲ್ಲ ಹುಡುಕಿದೆ. ಇವಳು ಇಲ್ಲಿ ಬಂದು ಮಣ್ಣಲ್ಲೆಲ್ಲ ಆಟಾಡಿ ನಿಂತಿದ್ದಾಳೆ. ಎಂತ ಗೊತ್ತುಂಟ, ಈ ಮಣ್ಣು ಮತ್ತು ಇವಳ ಕಲರ್ ಗೊತ್ತಾಗೋದಿಲ್ಲ ಅಂತ. ಹೋಗುದು ಸೀದಾ ಎಲ್ಲಿ ಆದರೂ ಹೋಗುದು. ಅವಳ ಅಮ್ಮನಿಗೆ ಸಮೇತ ಗೊತ್ತಿಲ್ಲ ಇವಳು ಎಲ್ಲಿದ್ದಾಳೆ ಅಂತ. ಹೋಗುವ. ಅಪ್ಪ ಸಹ ಹುಡುಕಿದ್ರು, ನಾನು ಬಂದ ಗಟ್ಟಿ ಬೊಬ್ಬಡ್ದೆ, ನನಗೆ ಹೆದರಿಕೆ ಆಯಿತು ಕಾಣಿಸ್ತಿಲ್ಲ ಅಂತ ಹೇಳುವಾಗ.
ಮತ್ತು ಅಪ್ಪ ಸಹ ಬಂದರು ಹುಡುಕ್ಲಿಕ್ಕೆ, ನನಗೆ ಕಂಡ್ಲು ಪುಣ್ಯಕ್ಕೆ. ಈಗ ಅಮ್ಮನಿಗೆ ಮಗಳದು ನೆನಪಾಯಿತು. ಹ್ಞೂ ಹೋಗು ಹೋಗು ಬಾ ಬಾರಿ. ನನಗೆ ಹೆದರಿಕೆ, ಎಲ್ಲಾದರೂ ಗುಂಡಿಗೆ ಎಲ್ಲಾದರೂ ಬಿದ್ದಿದ್ದಾಳ ಎಂತ ಅಂತ. ಅಪ್ಪನಿಗೆ ಕಿವಿ ಕೇಳುವುದಿಲ್ಲಲ್ಲ, ಹಾಗೆ ಹೆದರಿಕೆ ನನಗೆ.